ತೇದು ಇಕ್ಕಿದವಳಿಗಿಂತ ಸಾಧು ಇಕ್ಕಿದವಳು ಹೆಚ್ಚು ಎಂಬುದು ಕನ್ನಡದ ಅತ್ಯಂತ ಅರ್ಥಪೂರ್ಣ ಗಾದೆಗಳಲ್ಲಿ ಒಂದು. ಈ ಗಾದೆಯು ಮನುಷ್ಯನ ಜೀವನದಲ್ಲಿ ಬಾಹ್ಯ ರೂಪಕ್ಕಿಂತ ಆಂತರಿಕ ಗುಣ ಮತ್ತು ತಾಳ್ಮೆಯ ಮಹತ್ವವನ್ನು ಸಾರುತ್ತದೆ. ಇದರ ಸಂಪೂರ್ಣ ವಿಸ್ತರಣೆ ಇಲ್ಲಿದೆ. 1. ಪದಗಳ ಅರ್ಥ. ತೇದು ಇಕ್ಕಿದವಳು ಗಂಧ ಅಥವಾ ಸೌಂದರ್ಯವರ್ಧಕಗಳನ್ನು ತೇದು ಅರೆಯುವುದು, ಅದನ್ನು ಹಚ್ಚಿಕೊಂಡು ಕೇವಲ ಹೊರಗಿನ ಅಂದಕ್ಕೆ ಪ್ರಾಮುಖ್ಯತೆ ನೀಡುವವಳು. ಸಾಧು ಇಕ್ಕಿದವಳು. ಸಾಧು ಎಂದರೆ ಇಲ್ಲಿ ಸಜ್ಜನಿಕೆ, ಶಾಂತ ಸ್ವಭಾವ ಮತ್ತು ತಾಳ್ಮೆಯ ಗುಣವುಳ್ಳವಳು ಎಂದರ್ಥ. 2. ಗಾದೆಯ ಒಳಾರ್ಥ. ಈ ಗಾದೆಯು ಸೌಂದರ್ಯ ಮತ್ತು ಸಂಸ್ಕಾರದ ನಡುವಿನ ವ್ಯತ್ಯಾಸವನ್ನು ತಿಳಿಸುತ್ತದೆ. ಒಬ್ಬ ವ್ಯಕ್ತಿ ಎಷ್ಟೇ ಅಂದವಾಗಿ ಕಾಣಿಸಿಕೊಂಡರೂ ಆತನಲ್ಲಿ ಒಳ್ಳೆಯ ಗುಣಗಳಿಲ್ಲದಿದ್ದರೆ ಆ ಅಂದಕ್ಕೆ ಬೆಲೆಯಿಲ್ಲ. ಬಾಹ್ಯ ಸೌಂದರ್ಯ ನಶ್ವರ. ಗಂಧ ಹಚ್ಚಿಕೊಳ್ಳುವುದು ಅಥವಾ ಮೇಕಪ್ ಮಾಡಿಕೊಳ್ಳುವುದು ತಾತ್ಕಾಲಿಕವಾಗಿ ಚಂದ ಕಾಣಿಸಬಹುದು. ಆದರೆ ಅಹಂಕಾರ, ಕೋಪ ಅಥವಾ ಕೆಟ್ಟ ಮಾತುಗಳು ಆ ಸೌಂದರ್ಯವನ್ನು ಕುಂದಿಸುತ್ತವೆ. ಆಂತರಿಕ ಸೌಂದರ್ಯ ಶಾಶ್ವತ. ಸಾಧು ಗುಣ ಎಂದರೆ ನಮ್ರತೆ ಮತ್ತು ಸಮಾಧಾನ. ಯಾರು ಎಲ್ಲರೊಂದಿಗೆ ಪ್ರೀತಿಯಿಂದ, ತಾಳ್ಮೆಯಿಂದ ವರ್ತಿಸುತ್ತಾರೋ ಅವರು ನೋಡಲು ಸಾಮಾನ್ಯವಾಗಿದ್ದರೂ ಎಲ್ಲರ ಮನಸ್ಸನ್ನು ಗೆಲ್ಲುತ್ತಾರೆ. 3. ಸಾಮಾಜಿಕ ಸಂದೇಶ. ಸಮಾಜದಲ್ಲಿ ನಾವು ಕೇವಲ ಮೇಲ್ನೋಟದ ಆಡಂಬರಕ್ಕೆ ಮಾರುಹೋಗಬಾರದು. ಮನೆಯನ್ನು ನಿರ್ವಹಿಸುವಾಗ ಅಥವಾ ಬಾಂಧವ್ಯಗಳನ್ನು ಉಳಿಸಿಕೊಳ್ಳುವಾಗ ರೂಪಕ್ಕಿಂತ ಗುಣವೇ ಮುಖ್ಯವಾಗುತ್ತದೆ. ಗಂಧದ ಬಣ್ಣ ಹೋದರೂ ಗುಣದ ಪರಿಮಳ ಸದಾ ಉಳಿಯುತ್ತದೆ. ಸಾರಾಂಶ: ಒಪ್ಪ ಓರಣವಾಗಿ ಶೃಂಗಾರ ಮಾಡಿಕೊಂಡವರಿಗಿಂತ ಶಾಂತ ಸ್ವಭಾವ ಮತ್ತು ಸದ್ಗುಣಗಳನ್ನು ಅಳವಡಿಸಿಕೊಂಡವರು ಜೀವನದಲ್ಲಿ ಹೆಚ್ಚು ಗೌರವಕ್ಕೆ ಪಾತ್ರರಾಗುತ್ತಾರೆ.